ದಕ್ಷಿಣ ಕನ್ನಡದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಮಂಗಳೂರಿನಲ್ಲಿ ನಿರಂತರ ಮಳೆ ಆಗ್ತಾ ಇರುವ ಕಾರಣ ಭಾರಿ ಮಳೆಗೆ ಗುಡ್ಡ ಕುಸಿತ ಆಗಿದೆ. ಮನೆಯಡಿ ಸಿಲುಕಿದ ಒಂದೇ ಕುಟುಂಬದ ಐವರು, ಮನೆಯಲ್ಲಿದ್ದಂತಹ ಐವರ ಪೈಕಿ ಓರ್ವ ಮಹಿಳೆ ಮೃತಪಟ್ಟಿರುವಂತಹ ಘಟನೆ ಆಗಿದೆ. ಐವರು ಮನೆಯಲ್ಲಿದ್ರು, ಓರ್ವ ಮಹಿಳೆ ಈ ಸಂದರ್ಭದಲ್ಲಿ ಮೃತಪಟ್ಟಿದ್ದಾರೆ. ರಕ್ಷಣಾ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಕಾಂತಪ್ಪ ಪೂಜಾರಿ ಅನ್ನೋರಿಗೆ ಸೇರಿದಂತಹ ಮನೆ, ಇಡೀ ಕುಟುಂಬ ಇಲ್ಲಿ ವಾಸ ಆಗ್ತಾ ಇತ್ತು. ಈ ಒಂದು ದುರ್ಘಟನೆಯಲ್ಲಿ ಕಾಂತಪ್ಪ ಪೂಜಾರಿ ಅವರ ಪತ್ನಿ ಪ್ರೇಮ ಪೂಜಾರಿ ಪ್ರಾಣ ಕಳ್ಕೊಂಡಿದ್ದಾರೆ. ಮನೆಯಡಿ ಸಿಲುಕಿದ್ದ ಮಹಿಳೆ ಹಾಗೂ ಇಬ್ಬರು ಮಕ್ಕಳು, 33 ವರ್ಷದ ಅಶ್ವಿನಿ, 3 ವರ್ಷದ ಆರ್ಯನ್ ಹಾಗೂ 2 ವರ್ಷದ ಆರುಷ್, ಮೂವರಿಗಾಗಿ ತೀವ್ರ ಕಾರ್ಯಾಚರಣೆಯನ್ನ ನಡೆಸ ಅಗ್ನಿಶಾಮಕದ ಸಿಬ್ಬಂದಿಗಳು ಕೂಡ ಆಗಮಿಸಿದ್ದಾರೆ. ಕಾರ್ಯಾಚರಣೆಯನ್ನ ತೀವ್ರಗೊಳಿಸಲಾಗ್ತಾ ಇದೆ. ಇನ್ನು ಈ ಒಂದು ದುರ್ಘಟನೆಯಲ್ಲಿ ಇಬ್ಬರನ್ನ ಈಗಾಗಲೇ ರಕ್ಷಣೆ ಮಾಡಲಾಗಿದೆ. ಕಾಂತಪ್ಪ ಪೂಜಾರಿ ಹಾಗೂ ಸೀತಾರಾಮ ಈ ಇಬ್ಬರನ್ನ ರಕ್ಷಣೆ ಮಾಡಲಾಗಿದೆ. ಮೂವರು ಇನ್ನೂ ಕೂಡ ಒಳಗೆ ಸಿಕ್ಕಾಕೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಹೀಗಾಗಿ ರಕ್ಷಣಾ ಕಾರ್ಯಾಚರಣೆ ಬಹಳಷ್ಟು ಕಷ್ಟ ಆಗ್ತಾ ಇದೆ. NDRF ಹಾಗೂ SDRF ತಂಡದ ಸಿಬ್ಬಂದಿಗಳು ಕೂಡ ಈಗಾಗಲೇ ಸ್ಥಳಕ್ಕೆ ಆಗಮಿಸಿ ಅಲ್ಲಿ ಕಾರ್ಯಾಚರಣೆಯನ್ನು ಶುರು ಮಾಡಿದ್ದಾರೆ. ಒಳಗೆ ಸಿಕ್ಕಾಕೊಂಡವರನ್ನ ರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ ಕಾರ್ಯಾಚರಣೆಗಳು ಭರದಿಂದ ನಡೀತಾ ಇದೆ.
ಜನ ಮತ್ತಷ್ಟು ಇನ್ನಷ್ಟು ಅನ ಸೇರಿದ್ದಾರೆ.
ರಕ್ಷಣಾ ಕಾರ್ಯಾಚರಣೆಗೂ ಕೂಡ ಒಂದಷ್ಟು ಸಮಸ್ಯೆಗಳು ಉಂಟಾಗ್ತಾ ಇದೆ.
ಕಾರ್ಯಾಚರಣೆಯನ್ನು ಮಾಡುವಂಥದ್ದು ಸಾಕಷ್ಟು
ಹಾಗಾಗಿ ಯಾರು ಕೂಡ ಸ್ಥಳಕ್ಕೆ ಬರಬಾರ್ದು ಅಂತ ಕೂಡ ಅಲ್ಲಿ ಮನವಿಯನ್ನು ಮಾಡಿಕೊಳ್ಳಲಾಗ್ತಾ ಇದೆ.
ಮಾಡ್ತಾ ಇರುವಂಥದ್ದು ಪೊಲೀಸ್ ಅಧಿಕಾರಿಗಳ ಟೀಮ್ ಕೂಡ ಇರುವಂಥದ್ದು ನೀವು ನೋಡ್ಬೋದು. ಇಲ್ಲಿ NDRF team.
ಇನ್ನು ಮಗುವನ್ನ ರಕ್ಷಣೆ ಮಾಡಿ ಜೀವ ಬಿಟ್ಟ ತಾಯಿ. ಮಂಗಳೂರಿನಲ್ಲಿ ಕರುಳು ಹಿಂಡುವ ದೃಶ್ಯ. ಅವಶೇಷಗಳ ಅಡಿಯಲ್ಲಿ ತಾಯಿ ಹಾಗೂ ಮಗು ಸಿಕ್ಕಾಕೊಂಡಿತ್ತು. ಮಗುವಿಗೆ ಏನು ಆಗದೇ ಇರುವಂತಹ ರೀತಿಯಲ್ಲಿ ತಾಯಿ ರಕ್ಷಣೆಯನ್ನ ಮಾಡಿರುವಂಥದ್ದು. ಮನೆಯಡಿ ಸಿಲುಕಿದಂತ ಮಗುವನ್ನ ತಾಯಿ ರಕ್ಷಣೆ ಮಾಡಿದ್ದಾರೆ. ರಕ್ಷಣಾ ಕಾರ್ಯಾಚರಣೆಯಲ್ಲಿ ತಾಯಿ ಕೂಡ ಬದುಕಿದ್ದಾರೆ. ಮಗುವನ್ನ ಕಾಪಾಡಿ ಅಂತ ತಾಯಿ, ಮಗುವನ್ನ ಕಾಪಾಡಿ ಅಂತ ತಾಯಿ ಕೊನೆಯ ಮಾತನ್ನು ಹೇಳಿರೋದು. ಸ್ಥಳೀಯರಿಗೆ ಮಗುವನ್ನ ರಕ್ಷಣೆಯ ಜವಾಬ್ದಾರಿಯನ್ನ ನೀಡಿ ತಾಯಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಆ ಸಂದರ್ಭದ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಮಗುವನ್ನ ಕಾಪಾಡಿ ಅಂತ ಅಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇರೋದು ಕರುಳು ಹಿಂಡುವಂತಹ ದೃಶ್ಯ ಇದು. ಘಟನೆ ಆಗುವಂತಹ ಸಂದರ್ಭದಲ್ಲಿ ತಾಯಿ ಕೂಡ ಅಲ್ಲಿ ಜೀವಂತ ಇರೋದನ್ನು ಕೂಡ ಗಮನಿಸಬಹುದು, ಮಾತಾಡ್ತಾ ಇರೋದನ್ನು ಕೂಡ ನಾವು ಗಮನಿಸಬಹುದು. ಮಗುವನ್ನ ಕಾಪಾಡಿ ಅಂತ ಹೇಳ್ತಾರೆ, ಆದ್ರೆ ಮಗುವನ್ನ ಕಾಪಾಡಿದ ನಂತರ ಆ ತಾಯಿ ಪ್ರಾಣವನ್ನ ಬಿಟ್ಟಿದ್ದಾರೆ. ಕರುಳು ಹಿಂಡುವಂತ ದೃಶ್ಯ ಇದು. ಮಂಗಳೂರಿನಲ್ಲಿ ನಡೆದಿರುವಂತಹ ಘಟನೆ. ಮನೆ ಅಡಿಯಲ್ಲಿ ಕುಸಿದಿರುವಂತಹ ಮನೆ ಅಡಿಯಲ್ಲಿ ತಾಯಿ ಹಾಗೂ ಮಗು ಇಬ್ರು ಕೂಡ ಸಿಕ್ಕಾಕೊಂಡಿದ್ದಾರೆ.
ಸ್ಥಳೀಯರಿಗೆ ಮಗುವಿನ ರಕ್ಷಣೆಯ ಜವಾಬ್ದಾರಿಯನ್ನು ನೀಡಿ ಆ ತಾಯಿ ಅಲ್ಲೇ ಪ್ರಾಣವನ್ನ ಬಿಟ್ಟಿದ್ದಾರೆ. ಕೊನೆ ಮಾತು ಹೇಳಿರೋದು ಈ ಮಗುವನ್ನ ಕಾಪಾಡಿ ಅಂತ. ಮಗುವನ್ನ ಕಾಪಾಡೋದಕ್ಕೆ ಸಾಧ್ಯ ಆಯಿತು, ಮಗುವನ್ನ ರಕ್ಷಣೆ ಮಾಡಿದ್ರು ಅಲ್ಲಿದ್ದವರು. ಆದರೆ ತಾಯಿಯನ್ನ ಕಾಪಾಡೋದಕ್ಕೆ ಸಾಧ್ಯ ಆಗಿಲ್ಲ. ಆ ತಾಯಿ ಅಲ್ಲೇ ಪ್ರಾಣವನ್ನ ಬಿಟ್ಟಿದ್ದಾರೆ. ಸ್ಥಳೀಯರಿಗೆ ಮಗುವಿನ ರಕ್ಷಣೆಯ ಜವಾಬ್ದಾರಿಯನ್ನ ನೀಡಿ ಆ ಮಗುವಿನ ತಾಯಿ ಅಲ್ಲೇ ಪ್ರಾಣವನ್ನ ಬಿಟ್ಟಿದ್ದಾರೆ. ಮಾತಾಡ್ತಾ ಇರೋದನ್ನು ಕೂಡ ನೀವು ಗಮನಿಸಬಹುದು ಅಲ್ಲಿ. ಇನ್ನೇನು ಪ್ರಾಣ ಹೋಗ್ತಾ ಇದೆ ಅನ್ನುವಂತಹ ಸಂದರ್ಭ, ತಾನು ಬದುಕೋದು ಸಾಧ್ಯ ಇಲ್ಲ ಅನ್ನೋದು ಆ ತಾಯಿಗೆ ಬಹುಶಃ ಖಚಿತ ಆಗಿದೆಯೋ ಏನೋ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಅಂತಹ ಸಂದರ್ಭದಲ್ಲಿ ಸ್ಥಳೀಯರಿಗೆ ಮನವಿಯನ್ನು ಮಾಡಿಕೊಂಡಿದ್ದಾಳೆ, ಮಗುವನ್ನ ಕಾಪಾಡಿ ಅಂತ ಆ ತಾಯಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಕರುಳು ಹಿಂಡುವಂತಹ ದೃಶ್ಯ ಇದು. ಮಗುವನ್ನು ರಕ್ಷಣೆ ಮಾಡುವಲ್ಲಿ ಎಲ್ಲರೂ ಕೂಡ ಯಶಸ್ವಿ ಆದರು ಸ್ಥಳೀಯರು. ಆದರೆ ಆ ಒಂದು ತಾಯಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್ ಇದೀಗ ನಮ್ಮ ಜೊತೆಗೆ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭರತ್, ನಿಜಕ್ಕೂ ಕೂಡ ಇದು ಕರುಳು ಹಿಂಡುವಂತಹ ದೃಶ್ಯ. ಮಗುವನ್ನ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಯಿತು, ಆದರೆ ತಾಯಿಯನ್ನ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ.
ಮಧುಕರ್, ಇಲ್ಲ ಖಂಡಿತವಾಗ್ಲಿ. ಯಾಕಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ತಾಲೂಕಿನ ಮೊಂಟೆಪದವಿನಲ್ಲಿ ಘಟನೆ ನಡೆದಿರುವಂಥದ್ದು. ಈಗ ಆ ತಾಯಿಯ ಜೊತೆಗೆ ತಾಯಿ ಮಗು ಇಬ್ಬರನ್ನು ಅಂದ್ರೆ ಮೂವರನ್ನು ಕೂಡ ರಕ್ಷಣೆ ಮಾಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಒಟ್ಟು 6 ಜನ ಇದ್ರು. ನಾನು ಮೊದಲು ಅದನ್ನ ಕ್ಲಿಯರ್ ಮಾಡಿಬಿಡ್ತೀನಿ. ಒಟ್ಟು 6 ಜನ ಇದ್ರು. ಗಂಡ ಹೆಂಡತಿ ಮತ್ತು ಇಬ್ಬರು ಮಕ್ಕಳು, ಅದರ ಜೊತೆಗೆ ಅತ್ತೆ ಮತ್ತು ಮಾವ. ನಾವು ಒಟ್ಟು 6 ಜನ ಇದ್ರು. ಅದರಲ್ಲಿ ಕಾಂತಪ್ಪ ಪೂಜಾರಿ ಮತ್ತು ಅವರ ಪತ್ನಿ, ಅದರಲ್ಲಿ ಕಾಂತಪ್ಪ ಪೂಜಾರಿ ಅವರ ಪತ್ನಿ ಪ್ರೇಮ ಮೃತಪಟ್ಟಿರುವಂಥದ್ದು. ಕಾಂತಪ್ಪ ಪೂಜಾರಿ ರಕ್ಷಣೆ ಆಗಿದೆ ಮತ್ತು ಅವರ ಮಗ ಸೀತಾರಾಮ್ ಪೂಜಾರಿ ಕೂಡ ರಕ್ಷಣೆ ಆಗಿರುವಂಥದ್ದು. ಸದ್ಯಕ್ಕೆ ಈಗ ಆ ದೃಶ್ಯಗಳಲ್ಲಿ ನಿಮಗೆ ಅದನ್ನು ತೋರಿಸ್ತಾ ಇದ್ದೀನಿ. ಉಳಿದ ಮೂವರ ರಕ್ಷಣಾ ಕಾರ್ಯಾಚರಣೆ ಆಗ್ತಾ ಇದೆ. ಅಂದ್ರೆ ಅದರಲ್ಲಿ ಪ್ರೇಮ ಪೂಜಾರಿ ಅವರ ಮೃತದೇಹ ಅದರ ಒಳಭಾಗದಲ್ಲಿದೆ. ಆ ಉಳಿದಂತೆ ಅಲ್ಲಿ ಅವರ ಸೊಸೆ ಅಶ್ವಿನಿ ಪೂಜಾರಿ ಮತ್ತು ಅವರ ಇಬ್ಬರು ಮಕ್ಕಳೇನಿದ್ದಾರೆ, ಸಣ್ಣ ಮಕ್ಕಳು, 2.5-3 ವರ್ಷದ ಮಕ್ಕಳೇನಿದ್ದಾರೆ, ಆ ಮಕ್ಕಳ ರಕ್ಷಣಾ ಕಾರ್ಯಾಚರಣೆಯನ್ನು ಈಗಾಗಲೇ NDRFನ ಟೀಮ್ ಮಾಡ್ತಾ ಇರುವಂಥದ್ದು. ಯಾಕೆ ಇದು ಬಹಳ ಕ್ರಿಟಿಕಲ್ ಆಗ್ತಾ ಇದೆ ಅಂದ್ರೆ ನೀವು ನೋಡ್ಬೋದು, ಮೇಲ್ಭಾಗದಿಂದ ಆ ಗುಡ್ಡ ಏಕಾಏಕಿಯಾಗಿ ಕುಸಿದಿದೆ. ಗುಡ್ಡ ಏಕಾಏಕಿಯಾಗಿ ಕುಸಿದಂತ ಪರಿಣಾಮ ಆಗಿ ಅದರ ಕೆಳಭಾಗದಲ್ಲಿದ್ದಂಥ ಒಂದು ಕಾಂಕ್ರೀಟ್ ಮನೆ, RCC ಮನೆ ಏನಿದೆ, ಆ ಮನೆಯ ಮೇಲ್ಭಾಗಕ್ಕೆ ಅದು ನೇರವಾಗಿ ಬಂದು ಬಿದ್ದಿರುವಂಥದ್ದು. ಇದರ ಪರಿಣಾಮವಾಗಿ ಅದು ಜಾರಿಕೊಂಡು ಬಂದಿದೆ. ಒಳಭಾಗದ ಕೊಠಡಿಯಲ್ಲಿ ತಾಯಿ ಮತ್ತು ಆ ಇಬ್ಬರು ಮಕ್ಕಳು ಮಲಗಿದ್ರು. ಆ ದೃಶ್ಯಗಳನ್ನು ಕೂಡ ನೀವು ನೋಡ್ಬೋದು. ಆ ಮಗುವನ್ನ ಹೇಗೆ ಅವರು ಅಪ್ಪಿಕೊಂಡು ಮಲಗಿದ್ರು ಅನ್ನುವಂಥದ್ದನ್ನು. ಈಗ NDRF ಟೀಮ್ನವರು ಅಲ್ಲಿ ಆ ಒಂದು ಮನೆಯ ಅಡಿಭಾಗದಲ್ಲಿ ಅವರು ಇರುವಂಥದ್ದು, ಸ್ಲೈಡ್ ಆಗಿ ಆ ಒಂದು ಮನೆ ಕುಸಿದಿರುವಂಥದ್ದು. ಹಾಗಾಗಿ ಗ್ಯಾಸ್ ಕಟ್ಟರ್ನ ಮೂಲಕ ಅದರ ಗೋಡೆಗಳನ್ನು ಮತ್ತು ಕಾಂಕ್ರೀಟ್ ಸ್ಲ್ಯಾಬ್ಗಳನ್ನು ಕಟ್ ಮಾಡುವಂಥ ಕೆಲಸಗಳು ಆಗ್ತಾ ಇರುವಂಥದ್ದು. ಆ ನಂತರ ಅದಕ್ಕೆ ಒಂದು ಅಡಿಭಾಗದಿಂದ ಒಂದಷ್ಟು ಅದನ್ನು ಲಿಫ್ಟ್ ಮಾಡಿಬಿಟ್ಟು ಅದರಲ್ಲಿ ಬೇರೆ ರೀತಿಯಾದ ವ್ಯವಸ್ಥೆಗಳ ಮೂಲಕ ತೆಗಿಬೇಕು. ಯಾಕಂದರೆ ಇಲ್ಲಿ ಸ್ವಲ್ಪವೇ ಸ್ವಲ್ಪ ಬಹಳ ಸೂಕ್ಷ್ಮಾತಿ ಸೂಕ್ಷ್ಮವಾದಂಥ ಕೆಲಸ, ಸ್ವಲ್ಪವೇ ಸ್ವಲ್ಪ ಏನಾದರೂ ಅಪಾಯ ಆದರೂ ಕೂಡ ಅದರಿಂದ ಒಂದಷ್ಟು ಸಮಸ್ಯೆಗಳಾಗ್ಬೋದು. ಹಾಗಾಗಿ ಆ ನಿಟ್ಟಿನಲ್ಲಿ ಇದನ್ನು ತೆಗೆಯುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು NDRF ಇಲ್ಲಿ. ಅದರ ಜೊತೆಗೆ ಇಲ್ಲಿ ದೊಡ್ಡ ಸಮಸ್ಯೆ ಆಗಿರುವಂಥದ್ದು ಮಳೆ ಬರ್ತಾ ಇದೆ. ಅಂದರೆ ನಿರಂತರವಾಗಿ ಇಲ್ಲಿ ಮಳೆ ಸುರಿತಾ ಇರುವಂಥ ಕಾರಣದಿಂದಾಗಿ ಈ ರೀತಿಯಾದಂಥ ಸಮಸ್ಯೆ ಆಗಿರುವಂಥದ್ದು. ಆ ಭಾಗದಲ್ಲೂ ಕೂಡ ಮಳೆ ಬರ್ತಾ ಇದೆ. ಅದರ ಜೊತೆಗೆ ಗುಡ್ಡ, ಮತ್ತಷ್ಟು ಗುಡ್ಡ ಕುಸಿತದಂಥ ಸಮಸ್ಯೆಗಳಾಗುವಂಥದ್ದು, ಇದರಿಂದ ಒಂದಷ್ಟು ಇಲ್ಲಿ ಅಪಾಯ ಇರುವಂಥದ್ದು. ಹಾಗಾಗಿ ಇದನ್ನು ಯಾವ ರೀತಿಯಾಗಿ ತೆರವು ಮಾಡಬೇಕು, ಯಾವ ರೀತಿಯಾಗಿ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು ಅನ್ನುವಂಥದ್ದು ದೊಡ್ಡ ಒಂದು ಸಂಕಷ್ಟದ ಕೆಲಸ ಆಗಿರುವಂಥದ್ದು. ಇನ್ನು ಇಲ್ಲಿ MLC ಅವರು ಕೂಡ ಇದ್ದಾರೆ, ಐವನ್ ಡಿಸೋಜ ಅವರು ಕೂಡ ಇದ್ದಾರೆ. ಅವ್ರ ಜೊತೆ ಕೂಡ ಮಾತಾಡ್ತೀನಿ. ಈಗಾಗಲೇ MLC Ivan D'Souza ಅವರು ಕೂಡ ಘಟನಾ ಸ್ಥಳಕ್ಕೆ ಬಂದಿದ್ದಾರೆ. ಸರ್, ಈಗ ಏನು ಸರ್ ಏನಾಗಿದೆ
ಇದು ಒಂದು ಆಘಾತಕಾರಿಯಾದಂಥ ಘಟನೆ ನಡೆದಿದೆ. ಇಡೀ ಬೆಟ್ಟವೇ, ಇಡೀ ಗುಡ್ಡೆ ಕುಸಿತ ಆಗಿ ಮನೆಯಿಂದಾಗಿ ಈಗ ಒಂದು ಮಗು ಮತ್ತು ತಾಯಿ ಇಬ್ಬರು ಕ್ಷೇಮವಾಗಿದ್ದಾರೆ. ಅವರನ್ನು ರೆಸ್ಕ್ಯೂ ಮಾಡ್ತಕ್ಕಂಥ ಕೆಲಸ SDRF ಅವರು ಮಾಡ್ತಾ ಇದ್ದಾರೆ. ಬಹುಶಃ ಇದೊಂದು ಭಾಳ ದುಃಖ ತರತಕ್ಕಂಥ ವಿಚಾರ. ಒಂದು ಈಗಾಗಲೇ ತೀರಿ ಹೋಗಿದ್ದಾರೆ, ಅವರ ಶವವನ್ನು ಅಲ್ಲಿ ಒಳಗೆ ಇಡಲಾಗಿದೆ. ಬಹುಶಃ ಇಷ್ಟೊಂದು ದೊಡ್ಡ ರೀತಿಯಲ್ಲಿ ಈ ಥರ ಘಟನೆ ನಡೀತಕ್ಕಂಥ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಮತ್ತು ಬೆಟ್ಟ ಕುಸಿತ ಬಿದ್ದಕ್ಕಾಗಿ ಅತಿಯಾದ ಮಳೆಯಿಂದಾಗಿ ಇದೊಂದು ನಡೆದಿದೆ. ಅಧಿಕಾರಿಗಳು, SDF ಅವರು ಎಲ್ಲರೂ ತಂಡೋಪತಂಡವಾಗಿ ಸಾರ್ವಜನಿಕರೆಲ್ಲ ಸೇರಿ ಈಗ ಯಾವ ರೀತಿಯಲ್ಲಿ ಅವರನ್ನು ಸೇರಿಕೊಂಡಿದ್ದಾರೆ ಇಲ್ಲಿ. ಹಾಗಾಗಿ ಇದು ಯಾರೂ ನಿರೀಕ್ಷೆ ಮಾಡದೇ ಇರತಕ್ಕಂಥದ್ದು. ಇವತ್ತು ಜಿಲ್ಲೆಯ ಆಡಳಿತ ಕೂಡ ಬಹಳ ರೀತಿಯಲ್ಲಿ ಎಲ್ಲೆಲ್ಲಿ ಇಂಥ ಘಟನೆಗಳು ನಡೀಬೋದು ಇದನ್ನೆಲ್ಲ ಗುರುತಿಸಿಕೊಂಡು ತಮ್ಮ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇತ್ತು. ಬಹುಶಃ ಘಟನೆ ನಡೆದ ಕೂಡಲೇ SDRF ಅವರು, SRDF ಅವರು ಎಲ್ಲರೂ ಬಂದು ಇವತ್ತು ಸಾಕಷ್ಟು ರೀತಿಯ ಕ್ರಮವನ್ನು ತೆಗೆದುಕೊಂಡ್ರೆ ಇದು ಅವರ ಹತ್ರ ಕೂಡ ನಾನು ಮಾತಾಡಿದ್ದೇನೆ. ಅವರು ಕೂಡ ಒಳ್ಳೆ ಎಲ್ಲ ಅಧಿಕಾರಿಗಳನ್ನು ಇಲ್ಲಿ ಕಳಿಸಿದ್ದಾರೆ ಮತ್ತು ಎಲ್ಲ ರೀತಿಯಲ್ಲಿ ಸೇರಿ ಇದನ್ನೊಂದು ಜೀವವನ್ನು ಉಳಿಸ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಮೊದಲ ಆದ್ಯತೆ ಇದೆ. ಅದನ್ನು ಮಾಡಿ ಬೇರೆ ಏನು ಕೆಲಸ, ಬೇರೆ ಏನೆಲ್ಲ ವಿಚಾರಗಳು ಮಾಡಬೇಕು ಅದನ್ನೆಲ್ಲವನ್ನು ಸರ್ಕಾರ ಮಾಡಿ ಸಿದ್ಧ ಇದೆ,
ಸರ್? ಇಂಥ ಅಪಾಯಕಾರಿ ಗುಡ್ಡಗಳು ಸಾಕಷ್ಟು ಕಡೆಗಳಲ್ಲಿದೆ. ಪ್ರತಿ ವರ್ಷ ಮಳೆಗಾಲದಲ್ಲಿ ಇಂಥ ಸಮಸ್ಯೆಗಳಾಗುವಂಥ ಸರ್, ಇದು ಅವರಿಗೆ ಮುನ್ಸೂಚನೆ ಕೊಟ್ಟು
ಇದೇ ಇರ್ತವೆ. ಹಾಗಾಗಿ ಇದನ್ನು ಯಾರೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಈ ಮನೆ ಒಂದು RCC ಮನೆ ಇದೆ, ಅಷ್ಟು ಗಟ್ಟಿಮುಟ್ಟಾದ ಮನೆ ಇದೆ. ಇಡೀ ಗುಡ್ಡ ಮೇಲಿನಿಂದ ಜರಿದು ಬಂದರೆ ಯಾರೂ ಏನೂ ಮಾಡಲಿಕ್ಕೆ ಆಗದಂಥ ಪರಿಸ್ಥಿತಿ. ಆದರೆ ಹವಾಮಾನ ವೈಪರೀತ್ಯದಿಂದಲೇ ಇದು ಆಗಿದೆ. ನೀವು ನೋಡಿದಿರಿ, ಹಿಂದೆ ಕೊಡಗಿನಲ್ಲಿ ಎಲ್ಲ ಗುಡ್ಡೆನೇ ಎದ್ದುಕೊಂಡು ಹೋಗಿರ್ತಕ್ಕಂಥದ್ದು, ಇಡೀ ರಸ್ತೆಯನ್ನೇ ನುಂಚಿಕೊಂಡು ಹೋಗಿರ್ತಕ್ಕಂಥದ್ದು ನಾವು ಕಂಡಿದ್ದೇವೆ. ಹಾಗಾಗಿ ಇದು ಈ ಒಂದು ಕೆಲಸಕ್ಕೆ ನಾವು ಸರ್ಕಾರದಿಂದ ಏನು ನಿರ್ಲಕ್ಷ್ಯ ಆಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸೋದಿಲ್ಲ. ಸರ್ಕಾರ ಏನು ಮಾಡಬೇಕು, ಜಿಲ್ಲಾಧಿಕಾರಿಗಳು ಏನು ಮಾಡಬೇಕು, ಪೊಲೀಸರು ಏನು ಮಾಡಬೇಕು, ಇದೆಲ್ಲ ಕ್ರಮವನ್ನು ನಾವು ತಗೊಂಡಿದ್ದೇವೆ. ಆದರೆ ಇದು ಅನಾಹುತ ವ್ಯಕ್ತಪಡಿಸ್ತೇನೆ ಮತ್ತು ಸರ್ಕಾರ ಎಲ್ಲ ಕ್ರಮವನ್ನು ತಗೊಳ್ತದೆ. ಯಾರು ಏನು ತಲೆಬಿಸಿ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನಾನು ಕೂಡ ಇಲ್ಲಿ ಭೇಟಿ ನೀಡಿದ್ದೇನೆ. ನಾವು ಇದನ್ನು ಉಸ್ತುವಾರಿ ಮಂತ್ರಿಗಳಿಗೆ ಮತ್ತು ಎಲ್ಲರಿಗೂ ಮಾನಿಟರ್ ಮಾಡ್ತಾ ಇದ್ದೇನೆ. ಇದರಲ್ಲಿ ಏನೇನು ಸಾಧ್ಯ ಉಂಟು ಅದೆಲ್ಲ ಸಹಾಯವನ್ನು ಮಾಡಲಿಕ್ಕೆ ಸರ್ಕಾರ ಬದ್ಧವಾಗಿದೆ ಅಂತ ನಾನು ಒಬ್ಬ ಶಾಸಕನಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಒಟ್ಟು ಈಗಾಗಲೇ ಐವನ್ ಡಿಸೋಜ್ ಅವರು ಕೂಡ ಬಂದಿರುವಂಥದ್ದು. ಅದರ ಜೊತೆಗೆ ಇಡೀ ಆಡಳಿತ ವ್ಯವಸ್ಥೆ ಇಲ್ಲಿದೆ. ಯಾವುದೇ ಕಾರಣಕ್ಕೂ ಕೂಡ ಅಂದರೆ ಅವರನ್ನು ಸುರಕ್ಷಿತವಾಗಿ ಹೊರಗಡೆ ತೆಗೆಯುವಂಥ ಕೆಲಸಗಳಾಗಬೇಕಾದ್ರೆ ಆ ಎಲ್ಲ ಕಾರ್ಯಗಳನ್ನು ನಾವು ಮಾಡಿಯೇ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ಅದರಲ್ಲಿ ಯಾವುದೇ ರೀತಿಯಾದಂಥ ಹರಾಜು ಮಾಡಿಕೊಳ್ಳೋದಿಲ್ಲ. ಹಾಗಾಗಿ NDRF team ಸತತ ಪ್ರಯತ್ನ ಪಡ್ತಾ ಇದೆ. ಆರೋಗ್ಯ ಇಲಾಖೆಯ ಟೀಮ್ ಇಲ್ಲೇ ಬೀಡು ಬಿಟ್ಟಿರುವಂಥದ್ದು. ಅವರನ್ನು ಸುರಕ್ಷಿತವಾಗಿ ಹೊರಗಡೆ ತೆಗೆದ ಬಳಿಕ ಅವರನ್ನು ಯಾವ ರೀತಿಯಾಗಿ ರಕ್ಷಣೆ ಮಾಡಬೇಕು ಮತ್ತು ಅವರಿಗೆ ಯಾವ ರೀತಿಯಾದಂಥ ಫಸ್ಟ್ ಮೆಡಿಕಲ್ ಟ್ರೀಟ್ಮೆಂಟ್ಗಳನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆಯ ಟೀಮ್ ರೆಡಿಯಾಗಿದೆ. ಇಲ್ಲಿ ಬಹಳ ಕಷ್ಟ ಆಗುವಂಥದ್ದು ಮೇಲ್ಭಾಗದಿಂದ ಇನ್ನೂ ಕೂಡ ಗುಡ್ಡ ಕುಸಿತಾ ಇರುವಂಥದ್ದು ಮತ್ತು ಜಾಕ್ ಕೊಟ್ಟು ಆ ಮನೆಯನ್ನ, ಕುಸಿದ ಮನೆಯನ್ನ ಕಾಂಕ್ರೀಟ್ ಸ್ಲ್ಯಾಬ್ಗಳನ್ನು ಜಾಕ್ ಕೊಟ್ಟು ಲಿಫ್ಟ್ ಮಾಡುವಂಥ ಸಂದರ್ಭಗಳಲ್ಲಿ ಆ ಮನೆ ಮತ್ತೆ ಕೆಳಭಾಗಕ್ಕೆ ಜಾರಿಕೊಂಡು ಬರುವ ಸಾಧ್ಯತೆ ಇದೆ. ಆ ರೀತಿಯ ಜಾರಿಕೊಂಡು ಬರುವ ಸಾಧ್ಯತೆಗಳಿರುವಾಗ ಸಂದರ್ಭಗಳಲ್ಲಿ ಕೆಳಭಾಗದಲ್ಲಿ ಅಲ್ಲಿ ಮತ್ತೆ ಅದು ಕುಸಿಯುವಂಥ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ಅದು ಮನೆ ಮತ್ತೆ ಕುಸಿದ್ರೆ ಅಡಿಭಾಗದಲ್ಲಿ ಸಿಲುಕಿರುವಂಥವರು ಮತ್ತಷ್ಟು ಅಪಾಯಕ್ಕೆ ಸಿಲುಕುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು. ಆದರೂ ಕೂಡ ಎಲ್ಲ ಪ್ರಯತ್ನಗಳಾಗ್ತಾ ಇದೆ. ಕಾಂಕ್ರೀಟ್ ಕಟ್ಟರ್ನ ಮೂಲಕ ಅದನ್ನು ಪ್ರಯತ್ನ ಮಾಡಲಾಗ್ತಾ ಇದೆ. ಒಟ್ಟು ಆ ಒಂದು ಜಾಗ ಕೂಡ ಬಹಳ ಕಿರಿದಾದಂಥ ಜಾಗ. ಕಿರಿದಾದ ಜಾಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ದೊಡ್ಡ ಮಟ್ಟದ ಕಾರ್ಯಾಚರಣೆಯನ್ನು ಮಾಡಲಿಕ್ಕೆ ಸ್ವಲ್ಪ ಆಗೋದಿಲ್ಲ. ಹಾಗಾಗಿ ಆದರೂ ಕೂಡ ಆ ಒಂದು ಕಿರಿದಾದ ಜಾಗದಲ್ಲಿ ಒಂದು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಸ್ಥಳೀಯರು ಬಹಳಷ್ಟು ನೆರವನ್ನು ನೀಡ್ತಾ ಇರುವಂಥದ್ದು. ಯಾಕಂದರೆ ಇಲ್ಲಿನ ಸ್ಥಳೀಯರು ಬೆಳಿಗ್ಗಿನಿಂದಲೂ ಕೂಡ ಇಲ್ಲಿನ ಸ್ಥಳೀಯರು ಸಾಕಷ್ಟು ನೆರವು ನೀಡ್ತಾ ಇದ್ದಾರೆ. ಆ ಮರಗಳಿದೆ, ಆ ಮರಗಳನ್ನು ಕಟ್ ಮಾಡಬೇಕು. ಅದರ ಜೊತೆಗೆ ಅಲ್ಲಿ ಎದುರಲ್ಲಿ ಬರುವಂಥದ್ದು ಬೇರೆ ಬೇರೆ ಅಡೆತಡೆಗಳನ್ನು ಅವರು ನಿವಾರಣೆಯನ್ನು ಮಾಡಬೇಕು ಅಂತ ಎಲ್ಲ ಕೆಲಸಗಳನ್ನು ಜಿಲ್ಲಾಡಳಿತ ಈಗ ಮಾಡ್ತಾ ಇದೆ. ಆದರೂ ಕೂಡ ಒಂದಷ್ಟು ಕಡೆಗಳಲ್ಲಿ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ತಡೆ ಆಗ್ತಾ ಇರುವಂಥದ್ದು ನೀವು ಇಲ್ಲಿ ದೃಶ್ಯಗಳಲ್ಲಿ ಗಮನಿಸಬಹುದು. NDRFನ ಟೀಮ್ ಆ ಕಾಂಕ್ರೀಟ್ ಆ ಇದೇನಿದೆ ಅದಕ್ಕೆ ಒಂದು ಮರದ ಆ ಸಪೋರ್ಟನ್ನು ಕೊಟ್ಟಿದ್ದಾರೆ. ಯಾಕಂದರೆ ಅದು ಏಕಾಏಕಿಯಾಗಿ ಕೆಳಭಾಗಕ್ಕೆ ಜಾರಿಕೊಂಡು ಬರುವಂಥ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ಜಾರಿಕೊಂಡು ಬರುವಂಥದ್ದು. ಹಾಗಾಗಿ ಅದನ್ನು ಯಾವುದೇ ಕಾರಣಕ್ಕೂ ಜಾರಿಕೊಂಡು ಕೆಳಭಾಗಕ್ಕೆ ಬರದ ರೀತಿಯಲ್ಲಿ ಅದನ್ನು ನೋಡಿಕೊಳ್ಳುವಂಥ ಪ್ರಯತ್ನವನ್ನು ಕಾಂಕ್ರೀಟ್ ಸ್ಲ್ಯಾಬ್ಗಳನ್ನು ಬಳಸಿ ಮಾಡಲಾಗ್ತಾ ಇದೆ. ಅದರ ಜೊತೆಗೆ ಇದು ಇಲ್ಲಿನ ಕಾರ್ಯಾಚರಣೆ ಆದರೆ ಇನ್ನೊಂದು ಭಾಗದಲ್ಲಿ ಆ ಮಕ್ಕಳನ್ನು ಮತ್ತು ತಾಯಿಯನ್ನು ಹೇಗೆ ಹೊರಗಡೆ ತೆಗಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾರ್ಯಾಚರಣೆ ನಿರಂತರವಾಗಿ ಆಗ್ತಾ ಇರುವಂಥದ್ದು ನೀವು ನೋಡ್ಬೋದು. ಗ್ಯಾಸ್ ಕಟ್ಟರ್ಗಳನ್ನು ತಂದಿದ್ದಾರೆ ಮತ್ತು ಬೇರೆ ಬೇರೆ ಮರಗಳನ್ನು ಕಟ್ ಮಾಡಲಿಕ್ಕೆ ಮಿಷಿನ್ಗಳನ್ನು ತಂದಿದ್ದಾರೆ. NDRF team ಅವರ ಬಳಿ ಇರುವಂಥ ಅಷ್ಟು ವಸ್ತುಗಳನ್ನು ಬಳಸಿಕೊಂಡು ಕಾರ್ಯಾಚರಣೆಯನ್ನು ನಡೆಸ್ತಾ ಇರುವಂಥದ್ದು. ಯಾಕಂದರೆ ಅವರ ಬಳಿ ಒಂದಷ್ಟು ಆಧುನಿಕವಾದಂಥ ತಂತ್ರಜ್ಞಾನಗಳಿರುತ್ತೆ. NDRF team ಅವರಿಗೆ ಬೇಕಾದಂಥ ಒಂದಷ್ಟು ತಂತ್ರಜ್ಞಾನಗಳನ್ನು ಬಳಸಿಕೊಂಡು ಈ ರೀತಿಯಾದಂಥ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಈ ಮನೆ ಕುಸಿದಂತಹ ರೀತಿಯನ್ನು ಗಮನಿಸಿದರೆ ಒಳಗಡೆ ಇದ್ದವರು ಬದುಕುಳಿಯುವಂಥ ಸಾಧ್ಯತೆಗಳೇ ಇಲ್ಲ ಅನ್ನುವಂಥದ್ರ ಮಟ್ಟಿಗೆ ಇಲ್ಲಿ ಒಂದು ಸಿಚುವೇಶನ್ ಇದೆ. ಆದರೆ ಆ ಒಂದು ಸಿಚುವೇಶನ್ ಇದ್ರೂ ಕೂಡ ದೇವರ ದಯೆಯಲ್ಲಿ ಈಗ ಸದ್ಯಕ್ಕೆ ಆ ಮಕ್ಕಳು ಮತ್ತೆ ಮೂರು ಮಕ್ಕಳು ಮತ್ತೆ ಅವರು ಏನು ಸಿಲುಕಾಕಿಕೊಂಡಿದ್ದಾರೆ ಅವರನ್ನ ರಕ್ಷಣೆ ಮಾಡಲಿಕ್ಕೆ ಎಲ್ಲ ರೀತಿಯಾದಂತಹ ಕೆಲಸಗಳನ್ನು ಮಾಡಲಾಗ್ತಾ ಇದೆ. ಮರ ಕೂಡ ಅಡ್ಡಿ ಆಗ್ತಾ ಇರುವಂಥದ್ದು, ಹೆಚ್ಚಿನ ಇಲ್ಲಿ ಮರಗಳಿರುವಂಥದ್ದು, ಅದರ ಜೊತೆಗೆ ಕಾಂಕ್ರೀಟ್ ಸ್ಲ್ಯಾಬ್ಗಳಿರುವಂಥದ್ದು. ಅವುಗಳನ್ನೆಲ್ಲವನ್ನ ತುಂಡರಿಸಿದಾಗ, ಅವುಗಳನ್ನೆಲ್ಲವನ್ನ ಕಟ್ ಮಾಡಿದರೆ ಅದನ್ನು ಯಶಸ್ವಿಯಾಗಿ ಅವರನ್ನು ಹೊರಗಡೆ ತೆಗಿಬಹುದು. ಈ ಪ್ರಯತ್ನವನ್ನ ಇಡೀ ವ್ಯವಸ್ಥೆ ಮಾಡ್ತಾ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ಅಹಿತಕರ ಅಂದರೆ ಯಾವುದೇ ರೀತಿಯಾದಂಥ ಯಾರಿಗೂ ಕೂಡ ಅಪಾಯ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಇದನ್ನು ಮಾಡ್ತಾ ಇದ್ದಾರೆ. ಒಟ್ಟು ಈ ಒಂದು ಜಾಗ ಕೂಡ ಸಹ ಬಹಳ ಸಣ್ಣದಾಗಿರುವಂಥ ಕಾರಣದಿಂದಾಗಿ ಅಲ್ಲಿ ಆಚೆ ಈಚೆ ಹೋಗ್ಲಿಕ್ಕೂ ಕೂಡ ಅವಕಾಶಗಳಿಲ್ಲ, ಆಚೆ ಈಚೆ ಹೋಗುವ ಅವಕಾಶಗಳು ಕೂಡ ಇಲ್ಲ. ಯಾಕಂದರೆ ಮನೆ ಮೇಲ್ಭಾಗದಲ್ಲಿ ನೀರು ಬರ್ತಾ ಇದೆ. ಮನೆಯ ಸುತ್ತಮುತ್ತ ಅಲ್ಲಿ ಗುಡ್ಡ ಕುಸಿತದಿಂದ ನೀರು ಬರ್ತಾ ಇದೆ. ನೀರು ಹೆಚ್ಚಾದಂಥ ಸಂದರ್ಭಗಳಲ್ಲಿ, ನೀರಿನ ಹರಿವು ಹೆಚ್ಚಾದಂಥ ಸಂದರ್ಭದಲ್ಲಿ ಆ ಮನೆ ನೇರವಾಗಿ ಈ ಭಾಗಕ್ಕೆ ಜಾರಿಕೊಂಡು ಬರುವಂಥ ಸಾಧ್ಯತೆಗಳು ಇರುವಂಥದ್ದು. ಒಟ್ಟು ಸ್ಥಳೀಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ನೆರೆದಿದ್ದಾರೆ. ಪೊಲೀಸರು ಒಂದಷ್ಟು ಜನರನ್ನ ಇಲ್ಲಿಂದ ತೆರವು ಮಾಡುವಂಥ ಎಲ್ಲ ಕೆಲಸಗಳನ್ನು ಮಾಡಿದ್ರು. ಇದರನ್ನ ಆದಷ್ಟು ಇಲ್ಲಿಂದ ತೆರವು ಮಾಡಿದರೆ ಮಾತ್ರ ಒಂದು ರೀತಿಯಲ್ಲಿ ಅವರ ಕಾರ್ಯಾಚರಣೆಯನ್ನು ಬಹಳ ವೇಗವಾಗಿ ನಡೆಸಬಹುದು ಅನ್ನುವಂಥ ಕಾರಣಕ್ಕಾಗಿ ತೆರವು ಕಾರ್ಯಾಚರಣೆಯನ್ನು ಮಾಡಿದ್ರು. ಆದರೆ ಆ ತೆರವು ಕಾರ್ಯಾಚರಣೆಯ ಆ ಜನರನ್ನು ಎಷ್ಟೇ ತೆರವು ಮಾಡಿದ್ರು ಮತ್ತೆ ಮತ್ತೆ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾನೆ ಇರುವಂಥದ್ದು. ಬೇರೆ ಬೇರೆ ಕಡೆಗಳಿಂದ ಈಗಾಗಲೇ ಸುದ್ದಿ ಮುಟ್ಟಿದೆ. ಉಳ್ಳಾಲ ತಾಲೂಕಿನ ಅದು ಕೇರಳದ ಗಡಿ ಭಾಗಕ್ಕೆ ಬರುವಂಥ ಜಾಗ. ಹಾಗಾಗಿ ಬೇರೆ ಬೇರೆ ಕಡೆಗಳಿಂದ ಜನ ಬರ್ತಾನೆ ಇದ್ದಾರೆ. ಜನ ಬಂದು ಇಲ್ಲಿ ಸೇರುವಂಥದ್ದು, ಜನ ಬಂದು ಸೇರ್ತಾ ಇರುವಂಥದ್ದು. ಇನ್ನು ಪಕ್ಕದ ಜಾಗಗಳಲ್ಲಿ ನೋಡ್ಬೋದು. ಅಂದರೆ ಮನೆಯನ್ನ ಯಾವ ಜಾಗಗಳಿಂದ ನಮಗೆ ಅವರಿಗೆ ಎಂಟ್ರಿ ಆಗ್ಲಿಕ್ಕೆ ಅವಕಾಶಗಳಿದೆ, ಆ ಎಲ್ಲ ಸಾಧ್ಯತೆಗಳನ್ನು NDRFನ ಟೀಮ್ ಹುಡುಕ್ತಾ ಇದೆ. ಆ ಮನೆ ಬಿದ್ದಂಥ ಜಾಗದಲ್ಲಿ ಮತ್ತು ಅವರು ಸಿಲುಕು ಹಾಕಿಕೊಂಡಂಥ ಜಾಗದಲ್ಲಿ ಯಾವ ಜಾಗಗಳಿಂದ ಅವರಿಗೆ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇದೆಯೋ ಅದೆಲ್ಲ ಅವಕಾಶಗಳನ್ನು ಅವರು ಬಳಸ್ತಾ ಇದ್ದಾರೆ. ಯಾಕಂದ್ರೆ ಇದು ಬಹಳ ಒಂದು ಕಷ್ಟಕರವಾದಂಥ ಕೆಲಸ. ಸ್ವಲ್ಪವೇ ಸ್ವಲ್ಪ ಮನೆ ಜಾರಿದ್ರು ಕೂಡ, ಸ್ವಲ್ಪವೇ ಸ್ವಲ್ಪ ಮನೆಯ ಒಂದು ಭಾಗಕ್ಕೆ ಮತ್ತೊಂದು ಭಾಗ ವಾಲಿದ್ರು ಕೂಡ ಯಾವುದೇ ಕ್ಷಣದಲ್ಲೂ ಕೂಡ ಅದು ಸಮಸ್ಯೆ ಆಗ್ಬೋದು. ನೀವು ಇನ್ನು ಮೇಲಿನ ಗುಡ್ಡ ಪ್ರದೇಶವನ್ನು ನೀವು ನೋಡ್ಬೋದು. ಇಲ್ಲಿರುವಂಥ ಪಕ್ಕದಲ್ಲಿರುವಂಥ ಒಂದು ದೊಡ್ಡಿಯ ರೀತಿಯಾದಂಥ ಮನೆಗೂ ಕೂಡ ಅಪಾಯ ಎದುರಾಗಿರುವಂಥದ್ದು. ಮೇಲ್ಭಾಗದಿಂದ ಮತ್ತೆ ಆ ಮನೆ ಆ ಗುಡ್ಡವೇ ಕುಸಿದು ಬೀಳುವಂತಹ ಮತ್ತಷ್ಟು ಆತಂಕಗಳಿದೆ. ಒಟ್ಟು ಪ್ರತಿ ಬಾರಿಯೂ ಕೂಡ ಈ ರೀತಿಯಾದಂಥ ಸಿಚುವೇಶನ್ಗಳಾದಾಗ, ಪ್ರತಿ ಬಾರಿಯೂ ಕೂಡ ಇಂಥ ಸಂದರ್ಭಗಳು ಬಂದಾಗ ಈ ರೀತಿಯಾಗಿಯೇ ಅಂದರೆ ಮಳೆ ಜೋರಾದಂಥ ಸಂದರ್ಭಗಳಲ್ಲಿ ಮಳೆಗಾಲದಲ್ಲಿ ಕಾರ್ಯಾಚರಣೆಗಳನ್ನು, ಮಳೆ ನಿರಂತರವಾಗಿ ಸುರಿಯುವಾಗ ಅಂಥ ಕಾರ್ಯಾಚರಣೆಗಳನ್ನು ಮಾಡುವಂಥದ್ದು ಕಷ್ಟ. ಆದರೆ NDRF fully trained ಒಂದು ಸರ್ಕಾರದ ಸಂಸ್ಥೆ. ಹಾಗಾಗಿ NDRF ಟೀಮ್ನವರು ಇವುಗಳನ್ನು ಹೇಗೆ ನಿಭಾಯಿಸಬೇಕು, ಇವುಗಳನ್ನು ಹೇಗೆ ಮಾಡಬೇಕು ಅನ್ನುವಂಥದ್ದು ಎಲ್ಲ ಅವಕಾಶಗಳನ್ನು ನೋಡ್ತಾ ಇರ್ತಾರೆ. ಜಿಲ್ಲಾಡಳಿತದ ಜೊತೆ ಸಮನ್ವಯವನ್ನು ಸಾಧಿಸಿ, ಈಗ ಐವನ್ ಡಿಸೋಜ ಅವರು ಕೂಡ ಹೇಳಿದರು, ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ, ಉಸ್ತುವಾರಿ ಸಚಿವರ ಗಮನಕ್ಕೆ ತಂದಿದ್ದೀವಿ. ಇದು UT Khader, speaker UT Khader ಅವರ ಕ್ಷೇತ್ರ. ಆದರೆ UT Khader ಅವರು ಈಗ UT Khader ಅವರು ಸದ್ಯಕ್ಕೆ ದಕ್ಷಿಣ ಕರ್ನಾಟಕದಲ್ಲಿ ಇಲ್ಲ. ಅವರು ಬೇರೆ ಒಂದು ಧಾರ್ಮಿಕ ಪ್ರವಾಸಕ್ಕೆ ಹೋಗಿದ್ದಾರೆ. ಆದರೆ ಅವರನ್ನೇ ದೂರವಾಣಿ ಮೂಲಕ ಸಂಪರ್ಕಿಸಿ ಐವನ್ ಡಿಸೋಜ ಅವರನ್ನ ಸರ್ಕಾರ ಪ್ರತಿನಿಧಿಯಾಗಿ ಸ್ಥಳಕ್ಕೆ ಕಳಿಸಿಕೊಟ್ಟಿರುವಂಥದ್ದು. ಹಾಗಾಗಿ ಐವನ್ ಡಿಸೋಜ ಅವರು ಸದ್ಯಕ್ಕೆ ಘಟನಾ ಸ್ಥಳಕ್ಕೆ ಬಂದು ಜಿಲ್ಲಾಡಳಿತದ ಜೊತೆ ಮತ್ತು ಸರ್ಕಾರದ ಜೊತೆ ಸಮನ್ವಯವನ್ನು ಸಾಧಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಡಿಷನಲ್ DC Santosh ಅವರು ಕೂಡ ಇದ್ದಾರೆ, ತಹಶೀಲ್ದಾರ್ ಇದ್ದಾರೆ, ಆರೋಗ್ಯಾಧಿಕಾರಿಗಳ ಟೀಮ್ ಇದೆ, ಪೊಲೀಸರ ಟೀಮ್ ಇದೆ, ಎಲ್ಲರೂ ಕೂಡ DCP ಇಬ್ಬರಿಬ್ಬರು DCPಗಳು ಸಿದ್ಧಾರ್ಥ ಸೇರಿದಂತೆ ಎಲ್ಲ DCPಗಳು ಸೇರಿದಂತೆ ಅಧಿಕಾರಿಗಳ ತಂಡವೇ ಇಲ್ಲಿ ಬೀಡು ಬಿಟ್ಟಿರುವಂಥದ್ದು. ಅವರ ಅದಕ್ಕಿಂತಲೂ ಮಿಗಿಲಾಗಿ ಜನರ ಆ ಕೆಲಸಗಳನ್ನು ನಾವು ನೋಡಬೇಕು. ಯಾಕಂದರೆ ಇಲ್ಲಿನ ಸ್ಥಳೀಯರು ಬೆಳಿಗ್ಗಿನಿಂದಲೂ ಕೂಡ ಯಾವ ಮಳೆಯನ್ನು ಕೂಡ ಲೆಕ್ಕಿಸದೆ ಆ ಒಂದು ರಕ್ಷಣಾ ಕಾರ್ಯಾಚರಣೆಯಲ್ಲಿ ನಿಂತಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಯಾರಿಗೂ ಸಮಸ್ಯೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಅವರನ್ನು ಜೀವಂತವಾಗಿ ಹೊರತೆಗಿಬೇಕು ಅನ್ನುವಂಥ ನಿಟ್ಟಿನಲ್ಲಿ, ತಾಯಿ ಮಗುವನ್ನು ಜೀವಂತವಾಗಿ ಹೊರತೆಗಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಒಂದು ಕೆಲಸವನ್ನು ಮಾಡ್ತಾ ಇರುವಂಥದ್ದು, ಮಳೆಯನ್ನು ಕೂಡ ಲೆಕ್ಕಿಸದೆ ಕೆಲಸವನ್ನು ಮಾಡ್ತಾ ಇರುವಂಥದ್ದು. NDRF ತಂಡ ಅವರ ತಂತ್ರಜ್ಞಾನಗಳನ್ನು, ಅವರ ಟೆಕ್ನಾಲಜಿಗಳನ್ನು ಬಳಸಿ ಕೆಲಸವನ್ನು ಮಾಡ್ತಾ ಇದ್ರೆ ಅವರಿಗೆ ಸಾಥ್ ನೀಡುವಂಥದ್ದು. ಅಂದರೆ ಇಲ್ಲಿ ಈ ಒಂದು ಜಾಗಕ್ಕೆ ಬಸ್, ಅವರ NDRF ಟೀಮ್ನ ಬಸ್ ಕೂಡ ಬರಲಿಕ್ಕೆ ಸಾಧ್ಯ ಇರದಷ್ಟು ಇಕ್ಕಟ್ಟಾದಂಥ ಜಾಗ. ಅವರು ಬಸ್ಸನ್ನು ಬೇರೆ ಕಡೆಯಲ್ಲಿ ನಿಲ್ಲಿಸಿದ್ದಾರೆ. ಆದರೆ ಆ ಒಂದು ಜಾಗಕ್ಕೆ ಬರಲಿಕ್ಕೆ ಅವರಿಗೆ ವಾಹನದ ವ್ಯವಸ್ಥೆಗಳನ್ನು, ದ್ವಿಚಕ್ರ ವಾಹನದ ವ್ಯವಸ್ಥೆಗಳನ್ನು NDRFನ ಟೀಮ್ಗೆ ಮಾಡಿಕೊಟ್ಟಿರುವಂಥದ್ದು. ಹಾಗಾಗಿ ಸದ್ಯಕ್ಕೆ ಎಲ್ಲವೂ ಕೂಡ ಒಂದು ಹಂತಕ್ಕೆ ಎಲ್ಲ ರಕ್ಷಣೆ ಕಾರ್ಯಾಚರಣೆಗೆ ಇನ್ನೂ ಕೂಡ ಕಂಟಿನ್ಯೂ ಆಗಿ ಮುಂದುವರೆದಿರುವಂಥದ್ದು. ಇನ್ನು ಏನಾಗುತ್ತೆ ಮತ್ತು ಆ ರಕ್ಷಣೆ ಕಾರ್ಯಾಚರಣೆ ಏನಾಗುತ್ತೆ ಅನ್ನುವಂಥದ್ದನ್ನು ನಾವು ನೋಡಬೇಕು. ಒಟ್ಟು ಆ ರಕ್ಷಣಾ ಕಾರ್ಯಾಚರಣೆ ಮತ್ತಷ್ಟು ಕಂಟಿನ್ಯೂ ಆಗಿರುವಂಥದ್ದು. Madhukar.
Okay, thank you Bharat ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.